ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತಿನ ದಿನ ವಿಶೇಷವಾಗಿ ತಮ್ಮ ಮನಸ್ಸಲ್ಲಿರುವಂಥ ಕಾರ್ಯಗಳು ನೆರವೇರಬೇಕು ಅಂತ ಬಯಸೋವಂಥವ್ರು, ಅದು ಯಾವುದೇ ಕಾರ್ಯ ಇರ್ಬೋದು, ಆ ಕಾರ್ಯ ಬೇಗ ಅತಿ ಶೀಘ್ರವಾಗಿ ನೆರವೇರಬೇಕು ಅಂತ ಅಂದ್ಕೊಳ್ಳೋವಂಥವ್ರು ಇದೊಂದು ಪುಟ್ಟ ತಂತ್ರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ತುಂಬ ಅತಿ ಸರಳವಾದ ತಂತ್ರ, ಆದರೆ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಪ್ರತಿಫಲ ಸಿಗುವಂಥದ್ದಾಗುತ್ತೆ. ಅದೇನಕ್ಕೆ ಅಂತಂದರೆ, ವಿಶೇಷವಾಗಿ ಈ ಧನುರ್ಮಾಸದ ದಿನಗಳಲ್ಲಿ ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ನಾವು ಎಂಥದ್ದೇ ಬೇಡಿಕೆಗಳನ್ನು ಇಟ್ಟಾಗ ದೇವತೆಗಳು ಬೇಗ ನಮ್ಮ ಬೇಡಿಕೆಗಳನ್ನು ನೆರವೇರೋದಕ್ಕೆ ತುಂಬಾ ಸಹಾಯ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ವಿಷ್ಣು ದೇವರು ನಾವು ಏನನ್ನು ಕೇಳ್ಕೊತೀವೋ, ಯಾವ ಪ್ರಾರ್ಥನೆನ ದೇವರ ಮುಂದೆ ಇಟ್ಟು ಕೇಳ್ಕೊತೀವೋ ಆ ಬೇಡಿಕೆನ ಅತಿ ಶೀಘ್ರವಾಗಿ ನೆರವೇರಿಸೋದಕ್ಕೆ ತುಂಬಾ ಸಹಾಯ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ವಿಷ್ಣು ದೇವರಿಗೆ ತುಳಸಿಯಿಂದ ನಾವು ಏನಾದರೂ ಬೇಡ್ಕೊಂಡಿದ್ದೆ ಆದರೆ, ಅಂದರೆ ತುಳಸಿ ಗಿಡದ ಹತ್ತಿರ ಅಥವಾ ತುಳಸಿನ ಕೊಟ್ಟು ನಾವು ನಮ್ಮ ಬೇಡಿಕೆಗಳನ್ನು ಬೇಡ್ಕೊಂಡಿದ್ದೆ ಆದರೆ ಅತಿ ಶೀಘ್ರವಾಗಿ ಎಂಥದ್ದೇ ಬೇಡಿಕೆ ಇದ್ರೂ ಬೇಗ ನೆರವೇರುತ್ತೆ ಅನ್ನೋದಕ್ಕೆ ತನ್ನ ಆಂಡಾಳ್ ದೇವಿ ಪ್ರತಿದಿನ ಶ್ರೀಕೃಷ್ಣನಿಗೆ ತುಳಸಿ ಮಾಲೆನ ಹಾಕಿ ಹಾಕಿ ತನ್ನ ಬೇಡಿಕೆಗಳನ್ನು ನೆರವೇರಿಸ್ಕೊಂಡು ಕೊನೆಗೆ ವಿಷ್ಣುವಿನ ಪತ್ನಿ ಕೂಡ ಆಗ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇದೊಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಧನುರ್ಮಾಸ ಮುಗಿಯೋದ್ರ ಒಳಗಾಗಿ, ಅಂದರೆ ಸಂಕ್ರಾಂತಿ 15ರ ತನಕನೂ ನಿಮಗೆ ಧನುರ್ಮಾಸದ ಲಗ್ನ ಇರುತ್ತೆ. ಅಂತಹ ದಿನಗಳಲ್ಲಿ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಮಾಡ್ಕೊಳ್ಬೇಕಾದ ತಂತ್ರ ಏನು ಅಂದರೆ, ನಿಮ್ಮ ಮನೆಯ ತುಳಸಿ ಗಿಡ ಇರುತ್ತಲ್ಲ, ಆ ತುಳಸಿ ಗಿಡದ ಮುಂದೆ ನೀವು ಒಂದು ತಾಮ್ರದ ಚೊಂಬನ್ನ ನೀವು ತಗೊಬೇಕು. ಅಲ್ಲಿ ಶುದ್ಧವಾದದ್ದು ನೀರನ್ನು ನೀವು ತಗೊಂಡು ನಿಮ್ಮ ಮನಸ್ಸಿನಲ್ಲಿ ಆ ಚೊಂಬಲ್ಲಿ ನೀರನ್ನು ಇಟ್ಕೊಂಡು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಆಸೆ, ನಿಮಗೆ ಯಾವ ಆಸೆ ನೆರವೇರಬೇಕು, ಮದುವೆ ಆಗಬೇಕಾ, ಮಕ್ಕಳಾಗಬೇಕಾ, ಅಥವಾ ಒಳ್ಳೆ ಉದ್ಯೋಗ ಸಿಗಬೇಕಾ, ಅಥವಾ ಎಲ್ಲಾದರೂ ವಿದೇಶ ಪ್ರಯಾಣ ಹೋಗಬೇಕಾ, ಅಥವಾ ಕೋರ್ಟ್ ಕಚೇರಿ ಕೆಲಸಗಳಾಗಬೇಕಾ, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಜಮೀನು ಮಾರಾಟ ಆಗಬೇಕಾ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕಾ, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳಬೇಕಾ, ನಿಮ್ಮ ಇಷ್ಟ ಯಾವುದು ನೆರವೇರಬೇಕು ಅಂತ ನೀವು ಬಯಸ್ತೀರೋ ಆ ಇಷ್ಟಾರ್ಥನ ನೀವು ಆ ನೀರಿಗೆ ಹೇಳ್ಕೊಂಡು ನೀವು ನಿಮ್ಮ ಮನೆಯ ಮುಂದೆ ಇರುವಂಥ ತುಳಸಿ ಗಿಡಕ್ಕೆ ನೀವು 3 ಬಾರಿ ಅದನ್ನು ನೀರನ್ನು ನೀವು ಸುರಿಯೋ ಅಂಥದ್ದನ್ನು ನೀವು ಮಾಡಬೇಕಾಗತ್ತೆ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಅಂತ ನೀವು ಹೇಳ್ಕೊಂಡು ಅದನ್ನು ನೀವು ಒಂದು 3 ಸರಿ ನೀವು ನೀರನ್ನು ಸುರಿಯೋ ಅಂಥದ್ದು, ಅಥವಾ ಓಂ ಕೃಷ್ಣಾಯ ನಮಃ ಅಂತ ಹೇಳ್ಕೊಬೋದು, ಇಲ್ಲ ವಾಸುದೇವಾಯ ನಮಃ ಅಂತ ಹೇಳ್ಕೊಬೋದು. ಅಷ್ಟನ್ನು ನೀವು ಹೇಳ್ಕೊಂಡು ಓಂ ಶ್ರೀ ತುಳಸಿ ಮಾತೆಯೇ ನಮಃ ಅಂತ ನೀವು 3 ಸಾರಿ ನೀವು ಹೇಳ್ಕೊಂಡು ಆ ತುಳಸಿ ಗಿಡಕ್ಕೆ ನೀವು ಆ ತಾಮ್ರದ ಚೊಂಬಿನಲ್ಲಿ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಹೇಳಿದಂತಹ ನೀರನ್ನು ನೀವು ಸಂಕಲ್ಪ ಮಾಡಿದಂಥ ನೀರನ್ನು 3 ಬಾರಿ ನೀವು ತುಳಸಿ ಗಿಡಕ್ಕೆ ಹಾಕಿ ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಬೇಡಿಕೆಯನ್ನು ನೀವು ಕೃಷ್ಣನ ಮುಂದೆ ಮತ್ತು ತುಳಸಿ ದೇವಿಯ ಮುಂದೆ ನೀವು ಸಮರ್ಪಣೆ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ನೀವು ಯಾವ ಕೆಲಸಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀರೋ ಆ ಅಪೇಕ್ಷೆ ಬೇಗ ನೆರವೇರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳವಾದದ್ದು, ಆದರೆ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಮಾತ್ರ, ಅದರಲ್ಲೂ ಆ ಒಳ್ಳೆಯ ದಿನಗಳಲ್ಲಿ ನಾವು ಮಾಡಿಕೊಂಡಾಗ ಅದು ಕಾರ್ಯಸಿದ್ಧಿ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.